ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕ್ವಿನೆನ್ ಯಾವುದಕ್ಕೆ ದಿವ್ಯ ಔಷಧಿಯಾಗಿದೆ? ಕ್ವಿನೆನ್ ಎನ್ನುವಂಥ ಔಷಧಿ ಯಾವ ರೋಗಕ್ಕೆ ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಮುಖವಾಗಿರುವ ಔಷಧಿಯಾಗಿದೆ ಅಂತೇಳಿ. ಸರಿಯಾದ ಉತ್ತರ ಮಲೇರಿಯಾ ರೋಗಕ್ಕೆ. Option B is the right answer. ರಕ್ತ ಹೆಪ್ಪುಗಟ್ಟಲು ಯಾವ ವಿಟಮಿನ್ ಅಗತ್ಯವಿದೆ? ಸರಿಯಾದ ಉತ್ತರ vitamin K. Option D is the right answer. ರಕ್ತ ಹೆಪ್ಪುಗಟ್ಟುವಿಕೆಗೆ ವಿಟಮಿನ್ ಕೆ ಅತ್ಯಂತ ಅವಶ್ಯಕವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ನಮ್ಮ ಆಹಾರದ ಮೈಕ್ರೋನ್ಯೂಟ್ರಿಯೆಂಟ್ ಭಾಗವಾಗಿದೆ? ಸರಿಯಾದ ಉತ್ತರ ಜೀವಸತ್ವಗಳು. Option D is the right answer. ಜೀವಸತ್ವಗಳು ನಮ್ಮ ಆಹಾರದ ಮೈಕ್ರೋನ್ಯೂಟ್ರಿಯೆಂಟ್ ಭಾಗವಾಗಿವೆ. ಮನುಷ್ಯನ ಹೃದಯದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಕಾರ್ಡಿಯಾಲಜಿ ಅಂತ ಕರೀತಾರೆ. Option D is the right answer. ಮತ್ತು ಹೃದಯದ ತಜ್ಞರನ್ನು, ಹಾರ್ಟ್ ಸ್ಪೆಷಲಿಸ್ಟನ್ನು ಕಾರ್ಡಿಯಾಲಜಿಸ್ಟ್ ಅಂತೇಳಿ ಕರೀತಾರೆ. ಕಿಣ್ವಗಳು ವಿಶಿಷ್ಟವಾದ ಏನಾಗಿದ್ದಾವೆ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಿಣ್ವಗಳು ಒಂದು ಬಗೆಯ ಪ್ರೋಟೀನ್ಗಳೇ ಆಗಿದ್ದಾವೆ, ವಿಶಿಷ್ಟವಾದ ಪ್ರೋಟೀನ್ಗಳಾಗಿವೆ. ಹಣ್ಣಿನಲ್ಲಿರುವ ಸಕ್ಕರೆ ಯಾವುದು? ಸರಿಯಾದ ಉತ್ತರ fructose. Option D is the right answer. ಹಣ್ಣಿನಲ್ಲಿ ಫ್ರಕ್ಟೋಸ್ ಎನ್ನುವಂಥ ಬಗೆಯ ಸಕ್ಕರೆ ಇರುತ್ತೆ. ದ್ವಿದಳ ಧಾನ್ಯಗಳಲ್ಲಿ ಯಾವ ಪೋಷಕಾಂಶಗಳು ಹೆಚ್ಚಾಗಿ ಕಾಣಸಿಗ್ತವೆ? ಸರಿಯಾದ ಉತ್ತರ ಸಸಾರಜನಕಗಳು ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಾಗಿ ಕಾಣಿಸ್ತವೆ, ಸಿಗ್ತವೆ, ಇರ್ತವೆ. Option D is the right answer. Niacin ಎಂಬ ವಿಟಮಿನ್ ಯಾವ ವಿಟಮಿನ್? ನಿಯಾಸಿನ್ ಎನ್ನುವುದು ಯಾವ ವಿಟಮಿನ್ನ ರಾಸಾಯನಿಕ ಹೆಸರಾಗಿದೆ? ಸರಿಯಾದ ಉತ್ತರ ವಿಟಮಿನ್ B3. Vitamin B3ಗೆ ನಿಯಾಸಿನ್ ಅಂತೇಳಿ ರಾಸಾಯನಿಕ ಹೆಸರಿದೆ. ಎಣ್ಣೆ ಮತ್ತು ಕೊಬ್ಬಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದು ಏನು? ಸರಿಯಾದ ಉತ್ತರ ಟ್ರೈಗ್ಲಿಸರೈಡ್ಗಳು. ಎಣ್ಣೆ ಮತ್ತು ಕೊಬ್ಬುಗಳಲ್ಲಿ ಟ್ರೈಗ್ಲಿಸರೈಡ್ಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಮಾನವನ ಕೂದಲಿನ ರಚನೆಯಲ್ಲಿರುವ ಪ್ರೋಟೀನ್ ಯಾವುದು? ಸರಿಯಾದ ಉತ್ತರ keratin. Option B is the right answer. Keratin ಇದೆಯಲ್ಲ, ಇದು ಮನುಷ್ಯನ ತಲೆ ಕೂದಲು, ವಿಶೇಷವಾಗಿ ತಲೆ ಕೂದಲಲ್ಲಿ ಇರುತ್ತೆ. ದೇಹದಲ್ಲಿ ಸಂಶ್ಲೇಷಣೆಗೆ ಒಳಗೊಳ್ಳದೆ ಇರುವ ಅಮೈನೋ ಆಮ್ಲಗಳು ಯಾವುವು? ಸರಿಯಾದ ಉತ್ತರ ಅವಶ್ಯಕ ಅಮೈನೋ ಆಮ್ಲಗಳು. ಅವಶ್ಯಕ ಅಮೈನೋ ಆಮ್ಲಗಳಿದಾವಲ್ಲ, ಅವಶ್ಯಕ ಅಮೈನೋ ಆಮ್ಲಗಳು ಇವು ದೇಹದಲ್ಲಿ ಸಂಶ್ಲೇಷಣೆಗೊಳ್ಳದೆ ಇರುವಂತಹ ಅಮೈನೋ ಆಮ್ಲಗಳಾಗಿವೆ. ಯಾವ ಋತುವಿನಲ್ಲಿ ನಮಗೆ ಹೆಚ್ಚಿನ ಕೊಬ್ಬಿನ ಅಂಶ ಬೇಕಾಗುತ್ತೆ? ಸರಿಯಾದ ಉತ್ತರ ಚಳಿಗಾಲದಲ್ಲಿ. Option B is the right answer.
ಜೀವ ವ್ಯವಸ್ಥೆಯಲ್ಲಿನ ಜೀವಿಗಳಲ್ಲಿರುವ ಕೊಬ್ಬು ಮತ್ತು ಅವುಗಳ ಉತ್ಪನ್ನಗಳನ್ನು ಒಟ್ಟಾಗಿ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಲಿಪಿಡ್ಗಳು ಅಂತೇಳಿ ಕರೀತಾರೆ. Option D is the right answer. ಯಾವುದನ್ನು ಪತ್ತೆ ಹಚ್ಚಲು ಬಯೋರೇಟ್ ಎನ್ನುವಂಥ ಪರೀಕ್ಷೆಯನ್ನು ನಡೆಸಲಾಗುತ್ತೆ? ಸರಿಯಾದ ಉತ್ತರ ಒಂದು ದ್ರವದಲ್ಲಿನ ಪ್ರೋಟೀನ್ ಪ್ರಮಾಣವನ್ನು ಪತ್ತೆ ಹಚ್ಚಲು ಬಯೋರಿಟ್ ಅನ್ನುವಂಥ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಬೆಳ್ಳುಳ್ಳಿಯ ವಾಸನೆಯು ಇದರಿಂದ ಕೂಡಿರುತ್ತೆ. ಸರಿಯಾದ ಉತ್ತರ ಸಲ್ಫರ್ ಸಂಯುಕ್ತದಿಂದ ಕೂಡಿರುತ್ತೆ. ಬೆಳ್ಳುಳ್ಳಿಯ ವಾಸನೆಗೆ ಕಾರಣ ಸಲ್ಫರ್. ಲವಂಗದ ಎಣ್ಣೆಯಲ್ಲಿರುವ ಕ್ರಿಯಾತ್ಮಕ ಘಟಕ ಯಾವುದು? ಸರಿಯಾದ ಉತ್ತರ ಬೆನ್ಸಾಲ್ಡಿಹೈಡ್. ಇದು ಲವಂಗದ ಎಣ್ಣೆಯಲ್ಲಿರುವಂಥ ಒಂದು ಕ್ರಿಯಾತ್ಮಕ ಘಟಕವಾಗಿದೆ. ಹಸಿರು ಚಹಾದಲ್ಲಿನ ಒಂದು ಘಟಕ ಆಯಾಸವನ್ನು ಶಮನಗೊಳಿಸುತ್ತಲ್ಲ, ಯಾವ ಘಟಕ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಹಸಿರು ಚಹಾ ಅಥವಾ ಗ್ರೀನ್ ಟೀ ಅಂತ ನಾವೇನು ಕರಿತೀವಲ್ಲ, ಗ್ರೀನ್ ಟೀಯಲ್ಲಿರುವಂತಹ ಕ್ವಾಟಕೈನ್ ಎನ್ನುವಂಥ ಒಂದು ಘಟಕ ಆಯಾಸವನ್ನು ಶಮನಗೊಳಿಸುತ್ತೆ. ಬೇಸಿಗೆಯಲ್ಲಿ ಹೆಚ್ಚು ಬೆವರುವುದರಿಂದ ನಾವು ನಿಶಕ್ತಗೊಳ್ಳುತ್ತೇವೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ನೀರಿನ ಅಂಶದ ಕೊರತೆ. ಸೋಯಾ ಅವರೆಯು ಇದನ್ನು ಗರಿಷ್ಠ ಮಟ್ಟದಲ್ಲಿ ಹೊಂದಿರುತ್ತೆ. ಸರಿಯಾದ ಉತ್ತರ ಪ್ರೋಟೀನ್ಗಳನ್ನು ಸೋಯಾ ಬೀನ್ಸ್, ಸೋಯಾ ಅವರೆಯು ಗರಿಷ್ಠ ಪ್ರಮಾಣದಲ್ಲಿ ಹೊಂದಿರುತ್ತೆ. ನಿಂಬೆಹಣ್ಣಿನಲ್ಲಿರುವ ಈ ಕೆಳಗಿನ ಯಾವ ಆಮ್ಲ ಕಂಡುಬರುತ್ತೆ? ಸರಿಯಾದ ಉತ್ತರ citric acid. Option C is the right answer. ಮತ್ತು ನಿಂಬೆಹಣ್ಣು ವಿಟಮಿನ್ ಸಿಗೆ ಉದಾಹರಣೆಯಾಗಿದೆ. ಇದರಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿ ಸಿಗುತ್ತೆ. ಗೋಲ್ಡನ್ ರೈಸ್ನಲ್ಲಿ ಅಧಿಕವಾಗಿ ಇರುವಂತಹ ವಿಟಮಿನ್ ಯಾವುದು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಎ. ಇದು ಗೋಲ್ಡನ್ ರೈಸ್ನಲ್ಲಿ ಅಧಿಕವಾಗಿ ಕಂಡುಬರುತ್ತೆ. ವೆನೆಗರ್ನಲ್ಲಿರುವಂತಹ ಪ್ರಮುಖವಾದ ಘಟಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಅಸಿಟಿಕ್ ಆಸಿಡ್ ಅಥವಾ ಅಸಿಟಿಕ್ ಆಮ್ಲ. ಇದು ವೆನೆಗರ್ನಲ್ಲಿರುವಂತಹ ಪ್ರಮುಖ ಘಟಕವಾಗಿದೆ. ಮಾನವನ ದೇಹದಲ್ಲಿ ಕೆಳಗಿನ ಯಾವುದು ಗರಿಷ್ಠವಾಗಿ ಇರುತ್ತೆ? ಸರಿಯಾದ ಉತ್ತರ ಆಮ್ಲಜನಕ. Option A is the right answer. ಮಾನವನ ದೇಹದಲ್ಲಿ ಆಮ್ಲಜನಕ ಅತ್ಯಂತ ಗರಿಷ್ಠವಾಗಿರುತ್ತೆ. ಕೆಳಗಿನವುಗಳಲ್ಲಿ ಸಸ್ಯಗಳಿಗೆ ಅವಶ್ಯಕವಲ್ಲದ ಸೂಕ್ಷ್ಮ ಪೋಷಕ ವಸ್ತು ಯಾವುದು? ಸರಿಯಾದ ಉತ್ತರ ಸೋಡಿಯಂ. ಸೋಡಿಯಂ ಸಸ್ಯಗಳಿಗೆ ಅತ್ಯಂತ ಅವಶ್ಯಕವಾಗಿ ಏನು ಬೇಕಾಗಲ್ಲ, ಅಗತ್ಯವಾಗಿಲ್ಲ. ಸೊ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ವಿಶ್ವ ಆಹಾರ ದಿನವನ್ನು ಈ ಕೆಳಕಂಡ ಯಾವ ದಿನಾಂಕದಂದು ಆಚರಿಸಲಾಗುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ಮೇ 10, ಮೇ 16, ಅಕ್ಟೋಬರ್ 16, ಅಕ್ಟೋಬರ್ 17. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.